ಬೆಂಗಳೂರಿನಲ್ಲಿ ಏಳು ಪಾಯಿಂಟ್ ಒಂದು ಒಂದು ಕೋಟಿ ರೂಪಾಯಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ವೇಳೆ ಬಯಲಾಯಿತು ಅಣ್ಣಪ್ಪನ ಐನಾತಿ ಕೃತ್ಯ. ಬೆಂಗಳೂರಿನಲ್ಲಿ ಏಳು ಪಾಯಿಂಟ್ ಒಂದು ಒಂದು ಕೋಟಿ ರೂಪಾಯಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯ ವೇಳೆ ಬಯಲಾಯಿತು ಅಣ್ಣಪ್ಪನ ಐನಾತಿ ಕೃತ್ಯ. ಅತೀ ಬುದ್ಧಿವಂತಿಕೆ ಕಾನ್ಸ್ಟೇಬಲ್ಗೆ ಶಾಪ ಆಯ್ತಾ ಹಾಗಾದ್ರೆ? ರಾಬರಿ ಬಗ್ಗೆ ಕಾಲ ಬುಡದಲ್ಲೇ ಖಾಕಿಗೆ ಮಾಹಿತಿ ಸಿಕ್ಕಿತ್ತು. ಬಂಧಿತ ಅಣ್ಣಪ್ಪನ ಕೃತ್ಯಗಳು ಬಯಲಾಗಿದೆ. ಆರೋಪಿ ಅಣ್ಣಪ್ಪನ ನಡವಳಿಕೆಯಿಂದ ಈ ಒಂದು ಕೃತ್ಯ ಬಯಲಾಗಿದೆ. ಬೆಂಗಳೂರಿನಲ್ಲಿ ಏಳು ಪಾಯಿಂಟ್ ಒಂದು ಒಂದು ಕೋಟಿ ರೂಪಾಯಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯ ಸಂದರ್ಭದಲ್ಲಿ ಅಣ್ಣಪ್ಪನ ಐನಾತಿ ಕೃತ್ಯ ಬಯಲಾಗಿದೆ. ಅತೀ ಬುದ್ಧಿವಂತಿಕೆ ಕಾನ್ಸ್ಟೇಬಲ್ಗೆ ಶಾಪ ಆಯ್ತಾ ಹಾಗಾದ್ರೆ? ರಾಬರಿ ಬಗ್ಗೆ ಕಾಲ ಬುಡದಲ್ಲೇ ಮಾಹಿತಿ ಸಿಕ್ಕಿತ್ತು ಖಾಕಿಗೆ. ಬಂಧಿತ ಅಣ್ಣಪ್ಪನ ಕಿತಾಪತಿಯಿಂದಲೇ ಅನುಮಾನ ಬಂದಿತ್ತು. ಆರೋಪಿ ಅಣ್ಣಪ್ಪನ ನಡವಳಿಕೆಯಿಂದ ಈ ಒಂದು ಕೃತ್ಯ ಬಯಲಾಗಿದೆ. ಬೆಂಗಳೂರಿನಲ್ಲಿ ಏಳು ಪಾಯಿಂಟ್ ಒಂದು ಒಂದು ಕೋಟಿ ರೂಪಾಯಿ ದರೋಡೆ ಆಗಿತ್ತು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಆರೋಪಿಗಳ ಬಂಧನ ಆಗಿದೆ. ಪೊಲೀಸರು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಈ ಏನು ದರೋಡೆ ಇದೆ, ಈ ಒಂದು ಪ್ರಕರಣದಲ್ಲಿ ಮಾಸ್ಟರ್ ಮೈಂಡ್ ಅಂತಂದ್ರೆ ಈ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯ್ಕ್. ಈತ ಆತನ ಅತಿಯಾದಂತಹ ಬುದ್ಧಿವಂತಿಕೆ ಏನಿತ್ತು, ಆತನ ಅತಿಯಾದ ಬುದ್ಧಿವಂತಿಕೆಯಿಂದಲೇ ಆತನಿಗೆ ಆಪತ್ತು ಬಂತು. ಏಕೆಂತಂದ್ರೆ ಈತ ಬೇರೆ ಸ್ಟೇಷನ್ ಅವನು, ಈ ಬೇರೆ ಸ್ಟೇಷನ್ ಅವನು ಈ ಒಂದು ಕೃತ್ಯ ನಡೆದಂತಹ ಸ್ಟೇಷನ್ಗೆ ಯಾವ ಕಾರಣಕ್ಕೆ ಹೋದ ಅನ್ನೋ ಪ್ರಶ್ನೆ ಕೂಡ ಪೊಲೀಸರಿಗೆ ಬಂದಿತ್ತು. ಈ ಒಂದು ಏಳು ಪಾಯಿಂಟ್ ಒಂದು ಒಂದು ಕೋಟಿ ರೂಪಾಯಿ ದರೋಡೆ ಆಗಿತ್ತಲ್ಲ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈತ ಮಾಸ್ಟರ್ ಮೈಂಡ್. ಒಂದು ವೇಳೆ ಈ ಒಂದು ದರೋಡೆ ಮಾಡಿದ ನಂತರ ಯಾವ ರೀತಿ ಇರಬೇಕು, ಪೊಲೀಸರ ಕೈಗೆ ಸಿಕ್ಕಾಕೊಳ್ಬಾರ್ದು ಅಂದ್ರೆ ಏನು ಮಾಡಬೇಕು, ಪೊಲೀಸರು ಯಾವ ರೀತಿಯಾಗಿ ತನಿಖೆಯನ್ನ ಮಾಡ್ತಾರೆ, ಅದೆಲ್ಲದರ ಮಾಹಿತಿಯನ್ನು ಕೂಡ ತಿಳಿಸ್ಕೊಟ್ಟಿದ್ದಂತೆ. ಜೊತೆಗೆ ಏನ್ ದರೋಡೆಕೋರರಿದ್ದಾರೆ ಅವರಿಗೆ ಕಂಪ್ಲೀಟ್ ಟ್ರೈನಿಂಗ್ ಅನ್ನ ಈತನೇ ಮಾಡಿದ್ದ ಎಂಬ ಆರೋಪ ಕೂಡ ಸದ್ಯಕ್ಕೆ ಕೇಳ ಬಂದಿತ್ತು. ಸದ್ಯಕ್ಕೆ ಪೊಲೀಸರು ಈತನನ್ನ ಬಂಧಿಸಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಆತ ಯಾವಾಗ ಅತಿಯಾಗಿ ಬುದ್ಧಿವಂತಿಕೆಯನ್ನ ತೋರಿಸ್ಲಿಕ್ಕೆ ಹೋದ ಆಗ ಪೊಲೀಸರ ಕೈಗೆ ಸಿಕ್ಕಿಬಿದ್ದ. ಬೇರೆ ಸ್ಟೇಷನ್ ಆದ್ರೂ ರಾಬರಿ ಸ್ಥಳಕ್ಕೆ ಅಣ್ಣಪ್ಪ ಎಂಟ್ರಿ ಆಗಿದ್ದ. ಗೋವಿಂದಪುರ ಪೊಲೀಸ್ ಠಾಣೆ ಕಾನ್ಸ್ಟೇಬಲ್ ಅಣ್ಣಪ್ಪ. ರಾಬರಿ ನಡೆದಿದ್ದು ಸಿದ್ದಾಪುರ ಪೊಲೀಸ್ ಠಾಣೆ ವ್ಯಾಪ್ತಿ. ದರೋಡೆ ಸಂಬಂಧ ಪೊಲೀಸರಿಂದ ವಾಹನ ಪರಿಶೀಲನೆ. ಈ ವೇಳೆ ಎಂಟ್ರಿ ಕೊಟ್ಟಿದ್ದ ಪ್ರಮುಖ ಆರೋಪಿ ಅಣ್ಣಪ್ಪ. ಸ್ಥಳದಲ್ಲಿದ್ದ ಪೊಲೀಸರಿಂದ ಅಪ್ಡೇಟ್ ಪಡೆಯಲು ಯತ್ನ ಮಾಡಿದ್ನಂತೆ. ಬೇರೆ ಸ್ಟೇಷನ್ ಆದ್ರೂ ಕೂಡ ರಾಬರಿ ಸ್ಥಳಕ್ಕೆ ಅಣ್ಣಪ್ಪ ಎಂಟ್ರಿ ಆಗಿದ್ದ. ಗೋವಿಂದಪುರ ಪೊಲೀಸ್ ಠಾಣೆ ಕಾನ್ಸ್ಟೇಬಲ್ ಅಣ್ಣಪ್ಪ. ರಾಬರಿ ನಡೆದಿದ್ದು ಸಿದ್ದಾಪುರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ. ದರೋಡೆ ಸಂಬಂಧ ಪೊಲೀಸರಿಂದ ವಾಹನ ಪರಿಶೀಲನೆಯನ್ನ ಮಾಡಲಾಗ್ತಾ ಇತ್ತು. ಈ ವೇಳೆ ಎಂಟ್ರಿ ಕೊಟ್ಟಿದ್ದ ಪ್ರಮುಖ ಆರೋಪಿ ಅಣ್ಣಪ್ಪ ಸ್ಥಳದಲ್ಲಿದ್ದ ಪೊಲೀಸರಿಂದ ಅಪ್ಡೇಟ್ ಅನ್ನ ಪಡೆಯಲು ಯತ್ನ ಮಾಡಿದ್ದಂತೆ.
Constable Annappa ಈ ಒಂದು ಸ್ಟೇಷನ್ ವ್ಯಾಪ್ತಿಗೆ ಬರೋದಿಲ್ಲ, ಈ ಒಂದು ಸ್ಟೇಷನ್ ಅಲ್ಲಿ ಕೆಲಸವೇ ಮಾಡ್ತಾ ಇಲ್ಲ. ಆತ ಕೆಲಸ ಮಾಡ್ತಾ ಇರೋದು ಗೋವಿಂದಪುರ ಪೊಲೀಸ್ ಠಾಣೆಯಲ್ಲಿ. ಆದ್ರೆ ಈ ಒಂದು ರಾಬರಿ ಪ್ರಕರಣ ದಾಖಲಾಗಿರೋದು ಅಥವಾ ಈ ಒಂದು ರಾಬರಿ ನಡೆದಿರೋದು ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ. ಆ ಒಂದು ಠಾಣೆಗೂ ಇದಕ್ಕೂ ಸಂಬಂಧವೇ ಇಲ್ಲ. ಅಂಥದ್ರಲ್ಲಿ ಈತ ಆ ಒಂದು ಪ್ರಕರಣ ನಡೆದಂತಹ ಒಂದು ವ್ಯಾನ್ ಅನ್ನ ಅಥವಾ ವಾಹನವನ್ನ ಪರಿಶೀಲನೆ ಮಾಡುವಂತಹ ಸಂದರ್ಭದಲ್ಲಿ ಮಾಹಿತಿಯನ್ನ ಪಡೀಲಿಕ್ಕೆ ಆ ಪ್ರಯತ್ನವನ್ನು ಕೂಡ ಮಾಡಿದಂತೆ ಆಗ ಪೊಲೀಸರಿಗೆ ಡೌಟ್ ಶುರುವಾಗಿದೆ. ಈತನಿಗೂ ಈ ಒಂದು ಪ್ರಕರಣಕ್ಕೂ ಸಂಬಂಧವೇ ಇಲ್ಲ, ಆದ್ರೆ ಈತ ಯಾಕೆ ಈ ಒಂದು ವಿಚಾರವಾಗಿ ಇಷ್ಟೆಲ್ಲಾ ಮಾಹಿತಿಯನ್ನ ಕೇಳ್ತಾ ಇದ್ದಾನೆ, ಈ ಒಂದು ರಾಬರಿಗೂ ಈತನಿಗೂ ಏನಾದ್ರೂ ಸಂಬಂಧ ಇದೆಯಾ ಅಂತ ಆಗ ಪೊಲೀಸರಿಗೆ ಶಂಕೆ ಬಂದಿದೆ. ಹಾಗಾಗಿ ಆತನನ್ನ ಅರೆಸ್ಟ್ ಮಾಡಿ ವಿಚಾರಣೆಯನ್ನು ಕೂಡ ಮಾಡಿದ್ರು. ಆಗ ಒಂದೊಂದೇ ವಿಚಾರ ಬಯಲಿಗೆ ಬಂದಿದೆ. ಇನ್ನು ಸ್ಥಳದಲ್ಲಿ ಪೊಲೀಸರು ಇರ್ತಾರಲ್ಲ, ಆ ಒಂದು ಪೊಲೀಸರನ್ನ ಈ ಒಂದು ವಿಚಾರವಾಗಿ ಅಪ್ಡೇಟ್ ಪಡೆಯಲು ಯತ್ನ ಮಾಡಿದ್ನಂತೆ. ಅಂದ್ರೆ ಏನಾದ್ರೂ ಸುಳಿವು ಸಿಕ್ಕಿದ್ಯಾ, ವಾಹನದಲ್ಲಿ ಏನಾದ್ರೂ ಕ್ಲೂ ಬಿಟ್ಟಿದ್ದಾರಾ, ಅದೆಲ್ಲದರ ಬಗ್ಗೆ ಕೂಡ ಮಾಹಿತಿಯನ್ನ ಪಡೆಯೋದಕ್ಕೆ ಹರಸಾಹಸವನ್ನ ಪಟ್ಟನಂತೆ. ಆ ಒಂದು ಸಂದರ್ಭದಲ್ಲಿ ಈತನಿಗೂ ಇದಕ್ಕೂ ಸಂಬಂಧ ಇಲ್ಲ, ಆದ್ರೂ ಕೂಡ ಯಾಕೆ ಇವನು ನಮ್ಮನ್ನ ಪ್ರಶ್ನೆ ಮಾಡ್ತಿದ್ದಾನೆ ಅಂತ ಪೊಲೀಸರಿಗೆ ಡೌಟ್ ಬಂದಿದೆ. ಹಾಗಾಗಿ ಆತನನ್ನ ಅರೆಸ್ಟ್ ಮಾಡಲಾಗಿದೆ. ವಿಚಾರಣೆಯನ್ನು ಕೂಡ ಮಾಡಿದಂತಹ ಸಂದರ್ಭದಲ್ಲಿ ಈ ಒಂದು ವಿಚಾರ ಬಯಲಿಗೆ ಬಂದಿದೆ.